ರೆಗ್ಯೂಲರ್ ಬೇಲ್ ಸಿಕ್ತು, ಇನ್ಯಾಕ್ ಸರ್ಜರಿ ಮಾಡಿಸ್ಬೇಕು, ಫಿಸಿಯೋಥೆರಪಿ ಮಾಡಿಸ್ಕೊಂಡು ಆರಾಮಾಗಿರೋಣ ಅಂತಿದ್ದ ದರ್ಶನ್ಗೆ ಬೆನ್ನು ನೋವು ಬಿಡ್ತಿಲ್ಲ. ಬೆನ್ನು ನೋವಿಗೆ ಮಂಡಿಯೂರಿರುವ ದಾಸ ಇದೀಗ ಸಂಕ್ರಾಂತಿಗೆ ಆಪರೇಷನ್ ಮಾಡಿಸಿಕೊಳ್ಳಲು ಮುಂದಾಗಿದ್ದಾರೆ.
ಸಂಕ್ರಾಂತಿಗೆ ದರ್ಶನ್ ಬೆನ್ನು ನೋವಿಗೆ ಆಪರೇಷನ್ ಫಿಕ್ಸ್. TV9ಗೆ ದರ್ಶನ್ಗೆ ಚಿಕಿತ್ಸೆ ನೀಡ್ತಿರೋ ವೈದ್ಯರ ಮಾಹಿತಿ. ಪ್ರತಿ ಸಂಕ್ರಾಂತಿ ಹಬ್ಬಕ್ಕೆ ತಾವು ಸಾಕಿದ ರಾಸುಗಳಿಗೆ ಕಾಯಿಲೆ ರೋಗ ರುಜಿನ ಬರಬಾರ್ದು ಅಂತ ತಮ್ಮ ಫಾರ್ಮ್ ಹೌಸ್ನಲ್ಲೇ ಕಿಚ್ಚು ಹಾಯಿಸ್ತಿದ್ರು ದರ್ಶನ್. ಆದ್ರೆ ಈ ಬಾರಿ ಸೀನ್ ಚೇಂಜ್ ಆಗಿದೆ. ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಬೇಲ್ ಮೇಲೆ ಹೊರಗಿರುವ ದರ್ಶನ್ ತಮ್ಮ ಬೆನ್ನು ನೋವಿಗೆ ಸರ್ಜರಿ ಮಾಡಿಸಿಕೊಳ್ಳಲು ಸಜ್ಜಾಗಿದ್ದಾರೆ. ಈ ಬಗ್ಗೆ ದರ್ಶನ್ಗೆ ಚಿಕಿತ್ಸೆ ನೀಡ್ತಿರುವ ವೈದ್ಯ ಅಜಯ್ ಹೆಗಡೆ ಮಾಹಿತಿ ನೀಡಿದ್ದಾರೆ.
ಸರ್ಜರಿ ಅಂದರೆ ಇವಾಗ we are doing a regular treatment. ಇವಾಗ ಎಪಿಡ್ಯೂರಲ್ಲು ಮತ್ತು nerve root block and physiotherapy. By chance work ಆಗಲಿಲ್ಲ ಅಂದರೆ ಸರ್ಜರಿ ಅಂದರೆ ಫಿಕ್ಸೇಷನ್ ಅಂತ.
Fixation.
Fixation, L5 S1 fixation with inter body fusion ಅಂತ. That's a surgery ಇದಕ್ಕೆ.
ಸದ್ಯ ಫಿಸಿಯೋಥೆರಪಿ ಪಡಿತಿರುವ ದರ್ಶನ್ಗೆ nerve root block, epidural injection ಕೊಡಲಾಗುತ್ತೆ. ಅದರಲ್ಲಿ ಗುಣವಾದ್ರೆ ಓಕೆ, ಇಲ್ಲದೆ ಇದ್ರೆ ಸರ್ಜರಿ ಮಾಡಲಾಗುತ್ತೆ ಅಂದ್ರು. ಬೆನ್ನು ಮೂಳೆಯ L5 ಮತ್ತು S1 ಅನ್ನ ಫಿಕ್ಸೇಷನ್ ಸರ್ಜರಿ ಮಾಡಲಾಗುತ್ತೆ. ಹೀಗೆ ಸರ್ಜರಿ ಆದ್ಮೇಲೆ ದರ್ಶನ್ 1.5 ತಿಂಗಳ ಕಾಲ ಫೈಟ್ ಸೀನ್ಗಳಲ್ಲಿ ಭಾಗಿಯಾಗುವಂತಿಲ್ಲ. ಫೆಬ್ರವರಿ ತಿಂಗಳಲ್ಲಿ ದರ್ಶನ್ ಚಿತ್ರೀಕರಣದಲ್ಲಿ ಭಾಗಿಯಾಗಲು ಪ್ಲಾನ್ ಮಾಡಿದ್ದು, ಅದಕ್ಕೂ ಮುನ್ನ ಆಪರೇಷನ್ ಮಾಡಿಸಿಕೊಳ್ಳಲು ನಿರ್ಧಾರ ಮಾಡಿದ್ದಾರೆ. ದಿಲೀಪ್, TV9, Mysuru.